ನಮಸ್ಕಾರ ನಾನು ಈ ಸಿನಿಮಾದ ಒಂದು ಸಣ್ಣ ಪಾತ್ರ ಮಾಡಿರ್ಬೋದು ಬಟ್ ದೊಡ್ಡ ದೊಡ್ಡ ಸ್ಟಾರ್ಸು ಬಿಗ್ ಲೆಜೆಂಡ್ಸ್ ಇಲ್ದೇ ಒಂದು ಸಿನಿಮಾ ಹೇಗೆ ನೋಡ್ತಾನೆ ಜನ ಅಂತ ಅನ್ಕೋಬೋದು ಬಟ್ ಕಂಪ್ಲೀಟ್ಲಿ ಕಾಮಿಡಿ ಇದೆ ಇದರಲ್ಲಿ ಮತ್ತು ಒಂದು ವಿಷಯನ ಜನಕ್ಕೆ ಹೇಳ್ತಾ ಇದ್ದಾರೆ ಎಲ್ಲೂ ಒಂದು ಒಂದೇ ಒಂದು ಸೆಕೆಂಡ್ ಕೂಡ ಬೋರ್ ಆಗುತ್ತೆ ಅಂತ ಎಲ್ಲೂ ಇಲ್ಲ ನಿಜವಾಗ್ಲೂ ತುಂಬ ಹಾಟ್ ಹಾರ್ಟ್ಲಿ ಹೇಳ್ತಾ ಇದ್ದೀನಿ ದಯವಿಟ್ಟು ಈ ಸಿನಿಮಾನ ಗೆಲ್ಸಿ ಚಿತ್ರಮಂದಿರಕ್ಕೆ ಬಂದು ನೋಡಿ ಆ್ಯಂಡ್ ಲಿಟ್ರಲಿ ಎಷ್ಟು ಎಮೋಷನ್ಸ್ ಕನೆಕ್ಟ್ ಆಗಿದೆ ಅಂದರೆ ಒಬ್ಬ ಸ್ಟಾರ್ ಆಗೋದಕ್ಕೆ ಫಿಸಿಕ್ ಬೇಡ ಫೇರ್ನೆಸ್ ಬೇಡ ಜಿಮ್ಗೆ ಹೋಗಬೇಕು ಬಾಡಿ ಈ ಥರದ್ದೆಲ್ಲ ಇಲ್ಲದೇ ಒಬ್ಬ ಕಾಮಿಡಿ ಕೂಡ ಕಾಮಿಡಿ ಆ್ಯಕ್ಟರ್ಸ್ ಎಲ್ರದ್ದು ಸಿನಿಮಾ ಡಪ್ಪಾ ಥರ ಇರುತ್ತೆ ಅಂತೆಲ್ಲ ಕೇಳಿದ್ದೀವಿ ಬಟ್ ಲಿಟ್ರಲಿ ಹಂಗಿರಲ್ಲ ಅನ್ನೋದಕ್ಕೆ ಈ ಒಂದು ನಿಜವಾಗ್ಲೂ ಒಂದು ಪ್ರೂವ್ ಮಾಡೋಕ್ಕೋಸ್ಕರ ಸೀರಿಯಸ್ಲಿ ಸರ್ ತುಂಬ ಸಖದಾಗಿ ಮಾಡಿದ್ದಾರೆ ಆ್ಯಂಡ್ ಒಂದು ಮೆಸೇಜ್ ಕೂಡ ಇದೆ ಈ ಸಿನಿಮಾದಲ್ಲಿ ಆ್ಯಂಡ್ ಲಿಟ್ರಲಿ ನಮಗೆ ಗೊತ್ತಿರೋಲ್ಲ ಆರ್ ಎಚ್ ನಲ್ ಬ್ಲಡ್ ಈ ಥರದ್ದು ಒಂದು ಐವತ್ತೇ ಜನಕ್ಕೆ ಇರುತ್ತೆ ಅನ್ನೋದೆಲ್ಲ ನಮಗೊಂದು ವಿಷಯ ಕಂಟೆಂಟೇ ಗೊತ್ತಿರೋದಿಲ್ಲ ಈ ಒಂದು ವಿಷಯನ ಜನಕ್ಕೆ ತಗ್ಸೋ ಪ್ರಯತ್ನ ಮತ್ತು ನಿಜವಾಗ್ಲೂ ಅಭಿವೃದ್ಧಿಗೆ ಹೆಂಗಿರಬೇಕು ಅಂತ ಆ್ಯಂಡ್ ಕಂಪ್ಲೀಟ್ಲಿ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಇದೆ ಅದು ತುಂಬ ಇಂಪಾರ್ಟೆಂಟು ಸಿನಿಮಾ ನೋಡೋಕೆ ನಾವು ಬರೋದೇ ಸ್ಟ್ರೆಸ್ ರಿಲೀಫ್ ಆಗಬೇಕು ಆರಾಮಾಗಿ ನಗಾಡ್ಕೊಂಡಿರಬೇಕು ಅಂತ ಸೊ ಅದ್ರಲ್ಲಿ ಸಿನಿಮಾ ಕಂಪ್ಲೀಟಾಗಿ ಗೆದ್ದಿದೆ ಇದು ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ದಯವಿಟ್ಟು ದಯವಿಟ್ಟು ಚಿತ್ರಮಂದಿರಕ್ಕೆ ಒಂದು ಸಿನಿಮಾ ನೋಡಿ ಈ ಸಿನಿಮಾ ದಯವಿಟ್ಟು ಎಲ್ಲ ಒಂದು ಕೆಲಸ ಅಂತ ಕೇಳ್ಬೋದು ಮೊದಲನೇದಾಗಿ ಒಂದು ಮೂರನೇ ಕೃಷ್ಣಪ್ಪ ಸಿನಿಮಾ ರಿಲೀಸ್ ಆಗಿದೆ ಫಸ್ಟ್ ಡೇ ಫಸ್ಟ್ ಶೋ ಸಿನಿಮಾ ನೋಡಿದೆ ತುಂಬ ಚೆನ್ನಾಗಿ ಬಂದಿದೆ ಎಸ್ಪೆಷಲಿ ಆನೆ ಭಾಷೆ ಸುಗಡನ್ನ ಹಿಡ್ಕೊಂಡು ಸಿನಿಮಾ ಮಾಡಿದ್ದಾರೆ ಇಲ್ಲಿ ಮೇಯ್ನಾಗಿ ಹೇಳಬೇಕು ಅಂದರೆ ಕಥೆನೇ ಹೀರೋ ಆಗಿದೆ ಆ್ಯಕ್ಚುಲಿ ನಾಯಕ ನಟ ಇರ್ಬೋದು ರಂಗಾಯಣ ರಘು ಸರ್ ಇರ್ಬೋದು ತುಕಾಲಿ ಸಂತೋ ಅವ್ರ ಆ್ಯಕ್ಟಿಂಗ್ ಕಾಮಿಡಿ ಎವ್ರಿಥಿಂಗ್ ತುಂಬ ಪರ್ಫೆಕ್ಟಾಗಿ ಆಸ್ ಎ ಸ್ಕ್ರೀನ್ ಸಿನಿಮಾ ಸ್ಟಾರ್ಟ್ ಆದಾಗಿಂದ ಹಿಡಿದು ಕೊನೆಯ ತನಕ ನಿಮ್ಗೆಲ್ಲೂ ಕೂಡ ಬೋರ್ ಆಗ್ತಾ ಇರೋ ರೀತಿ ಫಸ್ಟ್ ಅಲ್ಲಿ ಬಂದು ಆ್ಯಸ್ ಎ ಕಾಮಿಡಿ ಎಂಟರ್ಟೈನ್ಮೆಂಟ್ ಆಗಿ ಹೋಗಿ ಸಿನಿಮಾ ಹೋದರೆ ಸೆಕೆಂಡ್ ಆಫಲ್ಲಿ ಅದು ಆಸ್ ಎ ಎಮೋಷ್ನಲಿ ಕನೆಕ್ಟ್ ಮಾಡೋದು ಸಿನಿಮಾ ಎಸ್ಪೆಷಲಿ ಒಂದು ವಿಚಾರ ನನಗೆ ತುಂಬ ಇಶ್ ಮನಸ್ಸಿಗೆ ಬಂದಿದ್ದೇನೆಂದರೆ ಈ ಭಾಷೆ ಸೊಗಡು ಅನ್ನೋದು ಮನುಷ್ಯನಿಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಎಸ್ಪೆಷಲಿ ಇನ್ನೊಂದು ಕರ್ನಾಟಕದಲ್ಲಿ ಇಪ್ಪತ್ತು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರ್ಗಳಿಗೆ ನಾವು ದೂರ ಟ್ರಾವೆಲ್ ಮಾಡ್ತಾ ಇದ್ದರೆ ಪ್ರತಿಯೊಂದು ಕಡೆನೂ ಭಾಷೆ ಅದರದ್ದೇ ಆದಂಥ ಬದಲಾವಣೆಗಳಾಗ್ತಾ ಹೋಗುತ್ತೆ ಸೊ ಅದೇ ರೀತಿ ಲಾಸ್ಟ್ ಒಂದು ತೆಲುಗು ಸಿನಿಮಾ ಬಂದಿತ್ತು ಅಲ್ಲು ಅರ್ಜುನ್ ಅವ್ರದ್ದು ಪುಷ್ಪ ಅಂತ ಅದು ಕೂಡ ಆನೆ ಭಾಷೆ ಸೊಗಡು ಲ್ಯಾಂಗ್ವೇಜಲ್ಲೇ ಇತ್ತು ಸೊ ಈ ಒಂದು ಸಿನಿಮಾ ನಿಜವಾಗ್ಲೂ ಕನ್ನಡದ ಪುಷ್ಪ ಸಿನಿಮಾ ರೀತಿ ಬೆಳೀಲಿ ಅಂತ ಹೇಳೋಕ್ಕೆ ಒಂದು ಇಷ್ಟಪಡ್ತೀನಿ ಆ್ಯಂಡ್ ಎಸ್ಪೆಷಲಿ ಅವ್ರ ಕಾಂಟ್ರವರ್ಸಿಗಳಾಗಿರ್ಬೋದು ಬಟ್ ಈ ಸಿನಿಮಾ ಟೀಮ್ ಅದ್ಭುತ ವರ್ಕ್ ಮಾಡಿದ್ದಾರೆ ಯಾವುದೇ ಕಾಂಟ್ರವರ್ಸಿಗಳಿಲ್ಲ ಈ ಒಂದು ಈ ಥರ ಪ್ರತಿಭೆಗಳು ಅಂಥ ಸಿನಿಮಾಗಳನ್ನು ಬೆಳೆಸಿ ಕನ್ನಡ ಸಿನಿಮಾಗಳನ್ನು ದಯವಿಟ್ಟು ಥಿಯೇಟರ್ಗಳಿಗೆ ಬಂದು ನೋಡಿ ಅಂತ ಹೇಳ್ತೀನಿ ಯಾಕೆಂದರೆ ಐ ಪಿ ಎಲ್ ಮ್ಯಾಚ್ ನಡೀತಾ ಇದೆ ಯಾರೂ ಜನಗಳು ಬರ್ತಾ ಇಲ್ಲ ದಯವಿಟ್ಟು ಇಂಥ ಒಂದು ಹೊಸ ಪ್ರತಿಭೆಗಳನ್ನು ಸಪೋರ್ಟ್ ಮಾಡಿ ಬೆಳೆಸಿ ಅದು ಬಿಟ್ಟರೆ ಬೇರೆ ಏನೂ ಕೇಳೋದಿಲ್ಲ ನಿಮಗೆ ಯಾಕೆಂದರೆ ಯಾವುದೋ ಪಕ್ಕದ ಮನೆ ಇಲ್ಲಿರೋ ತೆಲುಗು ತಮಿಳು ಲ್ಯಾಂಗ್ವೇಜ್ ಸಿನಿಮಾಗಳನ್ನ ನೋಡ್ತೀರಾ ಬಂದು ದಯವಿಟ್ಟು ಇಂಥ ಸಿನಿಮಾಗಳನ್ನ ನೋಡಿ ಒಳ್ಳೆ ಕಂಟೆಂಟ್ ಬರ್ತಾ ಇಲ್ಲ ಅಲ್ಲ ಇಲ್ಲಿ ಕೊಟ್ಟಿದ್ದಾರಲ್ಲ ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸ್ವಿ ವಿಚಾರದಲ್ಲಿ ಒಂದು ಬ್ಲಡ್ ಒಂದು ಕಂಟೆಂಟ್ ಕೊಟ್ಟಿದ್ದಾರಲ್ಲ ಆ ವಿಚಾರಕ್ಕಾದರೂ ನೀವು ಬಂದು ನೋಡ್ಲೇಬೇಕು ಯಾಕೆಂದರೆ ಇಡೀ ಜಗತ್ನಲ್ಲಿ ಐವತ್ತೇ ಜನಕ್ಕೆ ಇರೋದಂತೆ ನೋಡಿ ಆ ವಿಚಾರ ಎಷ್ಟು ಜನಕ್ಕೆ ಗೊತ್ತಿರುತ್ತೆ ಯಾವುದೋ ಬುಕ್ಸಲ್ಲಿ ಮ್ಯಾಗ್ಝಿನಲ್ಲಿ ಯಾರೋ ಓದಿದ್ರೆ ಅವ್ರು ನಾಲ್ಕು ಜನಕ್ಕೆ ಹೇಳ್ತಾರೆ ಯಾರು ಹೇಳೋ ಅಂತ ಇಲ್ಲ ಇವತ್ತು ಯಾರು ಮಾತನ್ನು ಯಾರು ಕೇಳಿಸ್ಕೊಳ್ಳೋಲ್ಲ ಸೊ ಈ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಯೂಟ್ಯೂಬ್ ಮುಖಗಳ ಮುಖಾಂತರ ನಾನು ಹೇಳ್ತಾ ಇರೋದೇನೆಂದ್ರೆ ದಯವಿಟ್ಟು ಪ್ರತಿಯೊಬ್ಬರು ಕನ್ನಡಿಗರು ನಿಜವಾಗ್ಲೂ ನಿಮಗೆ ಸ್ವಚ್ಛ ಮನಸ್ಸಿದ್ರೆ ಇಂಥ ಪ್ರತಿಭೆಗಳನ್ನು ಬೆಳೆಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ದಯವಿಟ್ಟು ತುಂಬ ಚೆನ್ನಾಗಿದೆ ಸೊಗಡಿನ ಚಿತ್ರ ಆ ಮೂವಿ ನೋಡಿದಾಗ ಅನಿಸ್ತಿತ್ತು ಅಂದರೆ ಮೂವಿ ನೋಡ್ತಿದ್ವಿ ಅಂತ ಅನಿಸ್ತಾನೆ ಇರಲಿಲ್ಲ ನಾವು ಕೂಡ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವರು ಹಳ್ಳಿ ಲ್ಯಾಂಗ್ವೇಜ್ ಕೇಳಿಬಿಟ್ಟು ನಾವು ಇಲ್ಲೇ ಅಕ್ಕಪಕ್ಕ ನಡೀತಿದೀವಿ ಅನ್ನೋ ಥರ ಇತ್ತು ಮೂವಿ ಎಲ್ಲ ಆಮೇಲೆ ಹೀರೋ ಕೃಷ್ಣಪ್ಪ ಆಕ್ಟಿಂಗ್ ಮಾಡಿದಾರಲ್ಲ ಅವ್ರದ್ದು ಅಂತೂ ಸಖತ್ತಾಗಿ ಮಾಡಿದ್ದಾರೆ ಟೀಚರ್ ಕ್ಯಾರೆಕ್ಟ್ರ್ ಮಾಡಿದ್ದಾರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಯಾಕೆ ಅಂತಂದರೆ ನಮ್ಮ ಮೇಸ್ರುಗಳು ನಮ್ಮ ಟೀಚರ್ಸ್ಗಳೆಲ್ಲ ನೆನಪಾಗ್ತಿದ್ರು ಆ ಕ್ಯಾರೆಕ್ಟ್ರು ನೋಡಿದಾಗ ಲಾಸ್ಟಲ್ಲಿ ತುಂಬ ಅಳುನೇ ಬಂದ್ಬಿಟ್ಟು ನನಗೆ ಒಂಥರ ಫೀಲ್ ಒಂಥರ ಸೆಂಟಿಮೆಂಟ್ ಅಯ್ಯೋ ಪಾಪ ಅಯ್ಯೋ ಪಾಪ ಚಿತ್ರ ಅಂತ ಅನಿಸ್ತಾ ಇತ್ತು ಅದರಲ್ಲೂ ರಂಗಾಯ ರಘು ಸರ್ ಕ್ಯಾರೆಕ್ಟ್ರ್ ಅಂತ ಸಖತ್ ಆಗಿ ಮಾಡಿದ್ದಾರೆ ಅವ್ರ ಕ್ಯಾರೆಕ್ಟ್ರ್ ನಂಗೆ ಇಷ್ಟ ಆಯಿತು ಹಾಗೆ ಹೇಳ್ಬೇಕು ಅಂತಂದರೆ ಮೂವಿ ನಾನು ತುಂಬ ಎಂಜಾಯ್ ಮಾಡಿದೆ ಕಾಮಿಡಿ ಅಂತ ತುಂಬ ಚೆನ್ನಾಗಿ ಅದ್ಭುತವಾಗಿತ್ತು ತುಕಾಲಿ ಸರ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಕಾಮಿಡಿ ಎಲ್ಲ ತುಂಬ ಚೆನ್ನಾಗಿದೆ ನಾನಂತೆ ಎಂಜಾಯ್ ಮಾಡಿದೆ ಸರ್ ಥ್ಯಾಂಕ್ ಯು ಮೂವಿ ತುಂಬ ಚೆನ್ನಾಗಿದೆ ಅಂಡ್ರೆಡ್ ಡೇಸ್ ಅಂಡ್ರೆಡ್ ಡೇಸ್ ಗ್ಯಾರಂಟಿ ಥ್ಯಾಂಕ್ ಯು ಅದ್ಭುತವಾದಂಥ ಚಿತ್ರ ಎಲ್ಲರೂ ಬಂದು ಕನ್ನಡ ಚಿತ್ರಗಳನ್ನು ಚಿತ್ರಮಂದಿರದಲ್ಲೇ ನೋಡಬೇಕು ಚಿತ್ರದ ಹೈಲೈಟ್ ಏನಪ್ಪಾ ಅಂದರೆ ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು ಬೆಳೆಸ್ಬೇಕು ಸೊ ಅದು ಒಂದು ಮಾಹಿತಿ ಆಮೇಲೆ ಒಂದು ರೇರ್ ಬ್ಲಡ್ ಗ್ರೂಪ್ ಅದು ತುಂಬ ಪ್ರಪಂಚದಲ್ಲಿ ಐವತ್ತು ಜನಗಳಿಗೆ ಜನಗಳಿಗೆ ಅದು ಒಂದು ಬ್ಲಡ್ ಗ್ರೂಪ್ ಇರುತ್ತೆ ಅದು ಮೂರನೇ ಕೃಷ್ಣಪ್ಪ ಜನ್ಮದಲ್ಲಿ ಕೃಷ್ಣಪ್ಪರಿಗೆ ಇರುತ್ತೆ ಅದೊಂದು ಒಳ್ಳೆಯ ಕಾನ್ಸೆಪ್ಟು ಜನಗಳಿಗೆ ಗೊತ್ತಾಗಂಗೆ ಮಾಡಿದ್ದಾರೆ ಯಾಕೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ ಥರ ಬ್ಲಡ್ ಗ್ರೂಪ್ ರೇರ್ ಪ್ಲಡ್ ಗ್ರೂಪ್ ಎಲ್ಲರೂ ಗೊತ್ತಿರಲ್ಲ ಅದು ಜನತೆಗೆ ಒಂದು ಒಂದು ಮುಖಾಂತರ ಅದೊಂದು ಕಾನ್ಸೆಪ್ಟ್ ಮಾಡಿದ್ದಾರೆ ಒಟ್ಟಾರೆ ಹೇಳ್ಬೇಕಂದ್ರೆ ಚಿತ್ರ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರಗಳನ್ನು ನೋಡಿ ಕನ್ನಡ ಸಿನಿಮಾಗಳನ್ನ ಬೆಳೆಸಿ ಉಳಿಸಿ ಅಂತ ಕಿಪ್ ಸಿನಿಮಾ ಮಾತ್ರ ಒಬ್ಬ ಒಳ್ಳೆ ಪ್ರಜ್ಞಾವಂತರಾಗಿ ಊರು ಬಿಟ್ಟು ಸಿಟಿಗೆ ಬಂದು ಬದುಕಿದ್ರೆ ಅಕಸ್ಮಾತ್ ಇದ್ರೆ ಊರಿಗೆ ಹೋಗಕ್ಕೆ ಆಗಿಲ್ಲ ಅಂದ್ರೆ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ ತೊಳ್ದೋಗಿ ಬಿಡ್ತೀರಾ ಯಾಕಂದ್ರೆ ತುಂಬ ಜನ ಇಲ್ಲೇ ಸಿಟಿ ಬರ್ತಿದ್ರೆ ಊರಿಗೆ ಹೋಗಿಲ್ಲ ಹಳ್ಳಿಗೆ ಆಗಲ್ಲ ದಯವಿಟ್ಟು ಇಲ್ಲಿ ಬನ್ನಿ ಥಿಯೇಟ್ರಿಗೆ ನೀವು ಮೂರಲ್ಲಿ ನೀವು ಬದುಕ್ತೀರಾ ಸೆಕೆಂಡ್ ಹಾಪ್ ಅಂತೂ ಕಳೆದೋಗ್ಬಿಡ್ತೀರಾ ನಿಮ್ಮ ಒಂದು ಪ್ರೀತಿಯಾಗಲಿ ಮನಸ್ಸಾಗಲಿ ತುಂಬ ಬಿಡುತ್ತೆ ತುಂಬ ಅದ್ಭುತವಾದಂಥ ಸಿನ್ಮಾ ಯಾವುದೋ ಸಾಟದ್ದು ಮಲಯಾಳಂ ಯಾರೋ ಹೇಳಿದ್ರಂತೆ ಸಾವಿರ ಕೋಟಿ ಮಾಡುತ್ತೆ ನೂರು ಕೋಟಿ ಮಾಡುತ್ತೆ ಅಂತೆ ಬಂದು ನೋಡಿ ಸರ್ ಇಲ್ಲಿ ಈ ಕೆಳಗಿನ ನೋಡಿ ಸರ್ ಬಂದ್ಬಿಟ್ಟು ಮಲಯಾಳಂಗೆ ವಿತ್ ಮಲಯಾಳೆ ಇದ್ಬಾಬಿಡಿ ಹೋಲಿಸ್ಬೇಡಿ ಕನ್ನಡನ ಅದ್ಭುತವಾದಂಥ ಒಳ್ಳೆ ಕನ್ನಡ ಸಿನ್ಮಾ ಸಿನಿಮಾ ನಮ್ಮ ಲೋಕಲ್ ಭಾಷೆಯಲ್ಲಿ ತುಂಬ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ ನವೀನ್ ಸಾರು ತುಂಬ ಅದ್ಭುತವಾಗಿ ಕಳ್ದೋಗ್ಬಿಡ್ತೀರಾ ಸರ್ ಬಂದು ನೋಡಿ ಸರ್ ಸಿನಿಮಾನ ದಯವಿಟ್ಟು ಬಂದು ನೋಡಿ